ಅಪ್ಪನೆನ್ನಲು ನಮಗೆ ನಿತ್ಯವೂ ಬಲು ಸುಖವು ಅಪ್ಪಟದ ವಾತ್ಸಲ್ಯ ಮೂರ್ತಿ ನಮಗವರು ಒಪ್ಪವಾಗಿಯೇ ಸಲಹಿ ನೀಡುವರು ಸುಜ್ಞಾನ ತಪ್ಪಿದರೆ ತಿದ್ದುವರು ಪುಟ್ಟ ಕಂದ ತಪ್ಪಿದರೆ ತಿದ್ದುವರು ಪುಟ್ಟ ಕಂದ. ಶಂಕರರು ಬಸವಣ್ಣ ಸಕಲ ಜನರಿಗೂ ಪೂಜ್ಯ ಶಂಕೆಯಿಲ್ಲದೆ ಭಕ್ತಿ ಗೌರವವ ಸಲ್ಲಿಸಿ ಅಂಕೆಯಿಲ್ಲದೆ ಮನವು ತತ್ವ ಚಿಂತನೆಗೈಯೆ ಮಂಕುತನ ತೊಲಗುವುದು ಪುಟ್ಟ ಕಂದ ಮಂಕುತನ ತೊಲಗುವುದು ಪುಟ್ಟ ಕಂದ. ಕೊಳಲೂದಿ ಒಲವಿನಲಿ ಬಳಿಗರೆದು ಮಾಧವನೇ ನೆಳಲ ಕೆಳಗಿನ ಬೆಳಕ ಹರಿಸು ನೀ ಜಗಕೆ ಥಳಥಳಿಪ ನಿನ್ನ ಮೊಗ ಚಿಮ್ಮಿಸುವ ಮುಗುಳು ನಗೆ ಇಳೆ ತುಂಬಿ ತುಳುಕುವುದು ಪುಟ್ಟ ಕಂದ ಇಳೆ ತುಂಬಿ ತುಳುಕುವುದು ಪುಟ್ಟ ಕಂದ. ಸ್ಕಂದ ತಾನೇ ಷಣ್ಮುಖನ ರೂಪ ಧರಿಸಿರುವ ಬಂಧುಗಳ ಧರ್ಮ ಪತಾಕವನೇ ಒಯ್ಯುವನು ಸ್ಕಂದ ತಾನೇ ಷಣ್ಮುಖನ ರೂಪ ಧರಿಸಿರುವ ಬಂಧುಗಳ ಧರ್ಮ ಪತಾಕವನೇ ಒಯ್ಯುವನು ಸ್ಕಂಧದಲ್ಲಿ ಜೀವಿಗಳ ಹೊಣೆಯನ್ನು ಹೊತ್ತನವ ಚಂದ ಪಾದಕ್ಕೆ ನಮಿಸು ಪುಟ್ಟ ಕಂದ ಚಂದ ಪಾದಕ್ಕೆ ನಮಿಸು ಪುಟ್ಟ ಕಂದ. ಕಾಳು ಮೆಣಸಿನ ಕೃಷಿಯ ನಿಷ್ಠೆಯಲಿ ಮಾಡಿದರೆ ಏಳು ಜನ್ಮಕ್ಕೂ ಸಾಕು ದೊರೆವ ಸಂಪತ್ತು ಹಾಳು ಮಾಡದೆ ಸಮಯ ದುಡಿಮೆಯಲಿ ಕಳೆದಿರಲು ಬಾಳಿನಲಿ ಸುಖವಿಹುದು ಪುಟ್ಟ ಕಂದ ಬಾಳಿನಲಿ ಸುಖವಿಹುದು ಪುಟ್ಟ ಕಂದ.